ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ ಗುಂಪು ಮೂರಕ್ಕೆ ಆರರಿಂದ ಎಂಟನೇ ತರಗತಿಗಾಗಿ ವರದಿಗಳು. ಈ ವಿಡಿಯೋದಲ್ಲಿ ಒಂದರಿಂದ ಹದಿನಾಲ್ಕು ಅಂದರೆ ಹದಿನಾಲ್ಕು ವಾರಗಳ ವರದಿಯನ್ನು ಒಂದೇ ವಿಡಿಯೋದಲ್ಲಿ ನೀವು ಕಾಣ್ಬೋದು. ನಾನು Shrimati Kamala Ramesh, welcome to my YouTube channel. ಒಂದನೇ ವಾರದ ವರದಿ, ಅದೇ ರೀತಿ ಎರಡನೇ ವಾರದ ವರದಿ, ಮೂರನೇ ವಾರದ ವರದಿ, ನಾಲ್ಕನೇ ವಾರದ ವರದಿ, ಐದನೇ ವಾರದ ವರದಿ, ಆರನೇ ವಾರದ ವರದಿ, ಏಳನೇ ವಾರದ ವರದಿ, ಎಂಟನೇ ವಾರದ ವರದಿ, ಒಂಬತ್ತನೇ ವಾರದ ವರದಿ, ಹತ್ತನೇ ವಾರದ ವರದಿ, ಹನ್ನೊಂದನೇ ವಾರದ ವರದಿ, ಹನ್ನೆರಡನೇ ವಾರದ ವರದಿ, ಹದಿಮೂರನೇ ವಾರದ ವರದಿ, ಕೊನೆಯ ವಾರ ಅಂದರೆ ಹದಿನಾಲ್ಕನೇ ವಾರದ ವರದಿ. ಸೊ ಇದು ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಹದಿನಾಲ್ಕು ವಾರಗಳ ಒಟ್ಟು ವರದಿಗಳು. ಮಾಹಿತಿ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ನೀವು ವಿಡಿಯೋವನ್ನು ಸೇವ್ ಮಾಡ್ಕೊಳ್ಳಿ ಅಥವಾ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.